ಹಸಿಷ್ಯತಿ ಪಂಕಜ ಶ್ರೀಹಿ ಅಂತ. ಪಂಕಜ ಅಂತಂದರೆ ಕಮಲ ಅಂತ ಅರ್ಥ. ಆ ಕಮಲವು ಮತ್ತೆ ಸೂರ್ಯೋದಯ ಆದ ತಕ್ಷಣ ಹೇಗಾದರೂ ಅರಳುತ್ತೆ. ಆ ಅರಳಿದ ಮೇಲೆ ನಾನು ಮತ್ತೆ ನನ್ನ ಇದರಿಂದ ಹೊರಗೆ ಹೋಗಿ ನನ್ನ ಮನೆಗೆ ಹೋಗಿ ನಾನು ಹೋಗಬಹುದು ಅಂಥೇಳಿ ಯೋಚನೆ ಮಾಡ್ತಾ ಇತ್ತು ಒಳಗೆ ಅದು ಕೂತ್ಕೊಂಡು. ಆದರೆ ಯಾವಾಗಲೂ ನಾವು ಅಂದ್ಕೊಂಡ ಹಾಗೆ ಎಲ್ಲ ನಡೆಯುತ್ತೆ ಅಂತ ಹಾಗೇನಿಲ್ಲ, ಹಾಗೆ ಯಾವತ್ತೂ ಆಗುವುದಿಲ್ಲ. ಎಷ್ಟೋ ವಿಷಯಗಳನ್ನು ಮನುಷ್ಯ ಹೀಗೆ ಮಾಡಿದರೆ ಚೆನ್ನಾಗಿರುತ್ತೆ, ಹೀಗಾಗುತ್ತೆ, ಹಾಗಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ ಮನಸ್ಸಲ್ಲಿ. ಆದರೆ ಕೊನೆಗಾಗುವುದು ಮಾತ್ರ ಇವನ ಕರ್ಮ ಯಾವ ರೀತಿಯಾಗಿದೆಯೋ, ಇವನ ಕರ್ಮಕ್ಕೆ ತಕ್ಕಂತೆ ಈಶ್ವರ ಹೇಗೆ ಸಂಕಲ್ಪ ಮಾಡ್ತಾನೋ ಅದೇ ಕೊನೆಗೆ ನಡೆಯುತ್ತೆ ಹೊರತು ನಾವು ಅಂದ್ಕೊಂಡಿದ್ದೆಲ್ಲ ನಡೆಯುವುದಿಲ್ಲ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮನುಷ್ಯ ಏನು ಅಂದ್ಕೊಂಡಿರ್ತಾನೋ ಅದು ನಡೀತಾ ಇರುತ್ತೆ ಕೆಲವೊಂದು ಸಲ. ಆದರೆ ಹಾಗೇ ಆಗುತ್ತೆ ಅಂತ ಯಾವತ್ತೂ ಹೇಳೋಕ್ಕಾಗೋದಿಲ್ಲ. ನಿಯಮೇನ ನಾನು ಹೇಳಿದ ಹಾಗೆ ಎಲ್ಲ ಆಗುತ್ತೆ ಅಂತ ಯಾರು ಯಾವ ಮನುಷ್ಯನೂ ಹೇಳೋಕ್ಕಾಗೋದಿಲ್ಲ. ಇಲ್ಲೂ ಅದೇ ಪರಿಸ್ಥಿತಿ ಬಂತು. ಇದು ಒಳಗೆ ಯೋಚನೆ ಮಾಡ್ತಾ ಇತ್ತು, ಬೆಳಗ್ಗೆ ಆದ ತಕ್ಷಣ ಮನೆಗೆ ಹೋಗ್ಬೋದು ಅಂತ ಯೋಚನೆ ಮಾಡ್ತಾ ಇತ್ತು. ಆದರೆ ಅಷ್ಟೊತ್ತಿಗೆ ಏನಾಯಿತು ಅಂತಂದರೆ, ಇತ್ತಂ ವಿಚಿಂತಯತಿ ಕೋಶಗತೆ ದ್ವಿರೇಫೆ. ಕೋಶ ಅಂದರೆ ಆ ಕಮಲ, ಆ ಕಮಲದ ಒಳಗೆ ಇರುವಂತಹ ದ್ವಿರೇಫ ಅಂದರೆ ಆ ದುಂಬಿ. ಅದು ಈ ರೀತಿಯಾಗಿ ಯೋಚನೆ ಮಾಡ್ತಾ ಇರಲು ಏನಾಯಿತು ಅಂತಂದರೆ, ಹಾ ಹಂತ ಹಂತ ನಳಿನೀಂ ಗಜ ಉಜ್ಜಹಾರ ಅಂತ. ಏನಾಯಿತು ಅಷ್ಟೊತ್ತಿಗೆ ಅಂತಂದರೆ, ಆ ಸರೋವರದಲ್ಲಿ ಈ ಕಮಲದ ಹೂವು ಯಾವ ಸರೋವರದಲ್ಲಿತ್ತೋ ಅಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಒಂದು ಆನೆ ಬಂತು. ಆ ಆನೆ ನೀರೊಳಗೆ ಇಳಿದು, ಆ ಆನೆಗೆ ನೀರಿನಲ್ಲಿ ಸ್ನಾನ ಮಾಡೋದಂದರೆ ಬಹಳ ಇಷ್ಟ. ನೀರಲ್ಲಿ ಅದೇನು ಮಾಡುತ್ತೆ ಅಂದರೆ, ನೀರಲ್ಲಿ ಇಳಿದು ಆ ನೀರನ್ನು ಆ ಕಡೆ ಈ ಕಡೆ ಮಾಡಿ ಆ ಸೊಂಡಲ್ಲಿ ನೀರನ್ನು ಹಾರಿಸಿ ಅದು ಮಾಡಿ ಇದು ಮಾಡಿ ಎಲ್ಲ ಮಾಡ್ತಾ ಇರುತ್ತೆ, ಹಾಗೆಲ್ಲ ಮಾಡುತ್ತೆ. ಈ ಆನೆ ನೀರೊಳಗೆ ಇಳಿದು ಏನು ಮಾಡುತ್ತು ಅಂತಂದರೆ, ಎದುರುಗಡೆ ಈ ಕಮಲ ಈ ಕಮಲದ ಮೊಗ್ಗಿತ್ತು. ತಕ್ಷಣ ಅದನ್ನು ಸೊಂಡಲ್ಲಿ ಹಿಡಿದು ಅದನ್ನು ಎತ್ತಿ ಅಲ್ಲಿಂದ ಕಿತ್ತು ದೂರಕ್ಕೆ ಬಿಸಾಡ್ತು. ಅದು ಹೋಗಿ ನೀರಿದ್ದ ಹೊರಗೆಲ್ಲೋ ಹೋಗಿ ಬಿತ್ತು ಅಷ್ಟೇ. ಅಲ್ಲಿಗೆ ಮತ್ತೆ ಇನ್ನು ಆ ಒಳಗಿರುವಂತಹ ದುಂಬಿ ಹೊರಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತಾಯಿತು. ಅಂದರೆ ಅದರ ಕರ್ಮಾನುಸಾರವಾಗಿ ಹಾಗೆ ನಡಿಬೇಕು ಅಂತಿತ್ತು. ಹಾಗಾಗಿ ಇದು ಮಾತ್ರ ಯೋಚನೆ ಮಾಡಿತ್ತು ಮೊದಲು, ನಾನು ನಾಳೆ ಹೊರಗೆ ಬರ್ಬೋದು ಅಂತ. ಆದರೆ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಆ ಪ್ರಾರಬ್ಧ ಕರ್ಮ ಏನಿತ್ತೋ ಅದು ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ಅವಕಾಶವಿಲ್ಲದೇನೆಯೇ ಅದು ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯವೇ ಸಾಧ್ಯವಾಗಿಲ್ಲ. ಹಾ ಹಂತ ಹಂತ ನಳಿನಿ ಗಜ ಉಜ್ಜಹಾರ ಅಂತ.
ಅಂತ ಆ ಶ್ಲೋಕವು ಹೇಳಿದ್ದೆ. ಇದನ್ನು ಹೇಳಿದ್ರಿಂದ ನಮಗೇನು ಪ್ರಯೋಜನ? ಈ ಶ್ಲೋಕ ಕೇಳಿದ್ರಿಂದ, ಈ ಕತೆ ಕೇಳಿದ್ರಿಂದ? ಸರಿ, ಎಲ್ಲೋ ಒಂದು ದುಂಬಿ ಎಲ್ಲೋ ಕಮಲದೊಳಗೆ ಹೋಗಿ ಕೂತ್ಕೊಂಡಿತ್ತು, ಕಮಲ ಮುಚ್ಚೋಯಿತು, ಅದಕ್ಕೆ ಹೊರಗೆ ಬರಲಿಕ್ಕೆ ಆಗಲಿಲ್ಲ, ಅದು ಯೋಚನೆ ಮಾಡ್ತಾ ಇತ್ತು. ಅಷ್ಟೊತ್ತಿಗೆ ಒಂದು ಆನೆ ಬಂತು, ಆ ಆನೆ ಬಂದು ಕಮಲನ್ನು ತೆಗೆದು ಬಿಸಾಡ್ತು. ಆವಾಗ ಅದಕ್ಕೆ ಹೊರಗೆ ಬರಲಿಕ್ಕೆ ಆಗಲಿಲ್ಲ. ಸರಿ, ಇದರಿಂದ ನಮಗೇನು ಈಗ ವಿಷಯ, ನಮಗೇನು ಇದನ್ನು ಪ್ರಯೋಜನ ಇದನ್ನು ತಿಳ್ಕೊಂಡಿದ್ರಿಂದ ಅಂತಂದರೆ, ಆ ಕವಿ ಇದನ್ನು ಹೇಳುವುದರ ಮೂಲಕ ನಮಗೆ ಮನುಷ್ಯನ ಒಂದು ಜೀವನದ ಸ್ಥಿತಿ ಹೇಗಿರುತ್ತೆ ಅನ್ನುವುದನ್ನು ತಿಳಿಸ್ತಾ ಇದ್ದಾನೆ. ಮನುಷ್ಯನು ಯಾವತ್ತೂ ಸಹ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕಾಗಿ ಬಂದಾಗ ಇದನ್ನು ಆಮೇಲೆ ಮಾಡ್ತೀನಿ, ಇನ್ಯಾವುದೋ ಒಂದು ಸಮಯದಲ್ಲಿ ಇದನ್ನು ಮಾಡ್ತೀನಿ ಅಂತ ಹಾಗೆ ವಿಳಂಬ ಮಾಡಬಾರದು. ಒಂದು ಒಳ್ಳೆ ಕೆಲಸವನ್ನು ಮಾಡುವಂತಹ ಅವಕಾಶವನ್ನು ನಾವೇ ತಯಾರು ಮಾಡಿಕೊಳ್ಳಬೇಕು. ನಮಗೆ ಅವಕಾಶ ಸಿಕ್ಕಿದೆಯೋ ಇಲ್ವೋ, ನಾವೇ ಆ ಒಂದು ಅವಕಾಶವನ್ನು ಏರ್ಪಡಿಸ್ಕೊಳ್ಳಬೇಕು. ಏರ್ಪಡಿಸ್ಕೊಂಡು ನಾವು ನಮ್ಮ ಕೆಲಸವನ್ನು ಮಾಡಿಕೊಂಡು ಹೋಗಬೇಕು. ಅವಕಾಶ ತಾನಾಗಿಯೇ ಬಂತು ಅಂದರೆ ಸರಿ, ಆ ಅವಕಾಶ ಸಿಕ್ತು, ನಾವು ನಮಗೆ ಒಳ್ಳೆ ಕೆಲಸ ಮಾಡ್ಬೋದು. ಒಂದು ವೇಳೆ ಸಿಗಲಿಲ್ಲ ಅಂತಂದರೆ ಅಂತಹ ಒಂದು ಅನುಕೂಲವಾದ ವಾತಾವರಣವನ್ನು ನಾವೇ ಮಾಡಿಕೊಂಡು ಒಂದು ಒಳ್ಳೆಯ ಕೆಲಸವನ್ನು ನಾವು ಮಾಡಿಕೊಂಡು ಹೋಗಬೇಕು. ಹೀಗಿರಬೇಕಾದ್ರೆ ನಾವು ಈ ಈ ಕೆಲಸವನ್ನು, ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕಾಗಿರುವಾಗ ಇದನ್ನು ನಾಳೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಅಂತ ನಾವು ಅದನ್ನು ಮುಂದೂಡ್ತಾ ಇದ್ದರೆ ಆಗೇನಾಗುತ್ತೆ ಅಂತಂದರೆ, ಆ ದುಂಬಿಗೆ ಯಾವ ರೀತಿಯಾದಂತಹ ಒಂದು ಪರಿಸ್ಥಿತಿ ಬಂತೋ ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿಯು ಮನುಷ್ಯನಿಗೆ ಬರಲಿಕ್ಕೆ ಸಾಧ್ಯತೆ ಇದೆ. ಬರುವುದಿಲ್ಲ ಅಥವಾ ಬಂದೇ ಬರುತ್ತೆ ಅಂತಲೂ ಹೇಳೋಕ್ಕಾಗುವುದಿಲ್ಲ. ಹೀಗೆ ಬರುವಂತಹ ಒಂದು ಅವಕಾಶ ಇದೆ. ಆದ್ದರಿಂದ ಅದು ಯಾರೂ ಸಹ ನನಗೆ ಅಂತಹ ಒಂದು ಅವ ಅಂತಹ ಒಂದು ಸ್ಥಿತಿ ಬರುವುದೇ ಇಲ್ಲ ಅಂತಲೂ ನಿಯಮೇನ ಹೇಳೋಕ್ಕಾಗುವುದಿಲ್ಲ, ಅಥವಾ ಬಂದೇ ಬರುತ್ತೆ ಅಂತಲೂ ಹೇಳೋಕ್ಕಾಗುವುದಿಲ್ಲ. ಆದರೆ ಇದನ್ನು ಸರಿಯಾಗಿ ತಿಳ್ಕೊಂಡು ಮಾಡಬೇಕಾದಂತಹ ಒಳ್ಳೆಯ ಕೆಲಸಗಳನ್ನು, ಮನುಷ್ಯ ತನ್ನ ಆತ್ಮೋದ್ಧಾರಕ್ಕಾಗಿ ಬೇಕಾಗಿರತಕ್ಕಂತಹ ಒಳ್ಳೆಯ ಕೆಲಸಗಳನ್ನು ಸಮಯ ಸಿಕ್ಕಿದಾಗ ತಾನು ಅದನ್ನು ಮಾಡಿಕೊಳ್ಳಬೇಕು. ಸಮಯವನ್ನು ನಾವೇ ಏರ್ಪಡಿಸಿಕೊಳ್ಳಬೇಕು. ಅದೇ ಕೆಲವರೆಲ್ಲ ಹೇಳ್ತಿರ್ತಾರೆ, ನಮಗೆ ತುಂಬ ಕೆಲಸ ಉಂಟು, ನಾವು ಇದೇನೋ ದೇವ್ರ ಮುಂದೆ ಕೂತ್ಕೊಳ್ಬೇಕು ಅಂದರೆ ನಮಗೆ ಅಷ್ಟೆಲ್ಲ ಸಮಯ ಇಲ್ಲ, ಅದು ಇದು ಅಂತ ಹೇಳ್ತಾರೆ. ಆದರೆ ಅಷ್ಟೆಲ್ಲ ಕೆಲಸಗಳು ಪ್ರಪಂಚದಲ್ಲಿ ಯಾರಿಗೂ ಇರುವುದಿಲ್ಲ. ಅವನು ಎಷ್ಟು ದೊಡ್ಡ ಮನುಷ್ಯ ಬೇಕಾದರೂ ಆಗಲಿ, ಅದು ಇಪ್ಪತ್ನಾಲ್ಕು ಗಂಟೆ ಒಂದು ಹತ್ತು ನಿಮಿಷವೂ ದೇವರಿಗೋ ದೇವ ಭಗವದ್ ಆರಾಧನೆಗೋಸ್ಕರವೋ ಏನೋ ಒಂದು ಧಾರ್ಮಿಕ ಆಚರಣೆಗೋಸ್ಕರವೋ ಸಮಯ ಕೊಡಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ಕೆಲಸಗಳು ಈ ಪ್ರಪಂಚದಲ್ಲಿ ಖಂಡಿತವಾಗಿಯೂ ಯಾರಿಗೂ ಇರುವುದಿಲ್ಲ. ಅಷ್ಟು ಅಂದರೆ ಕೆಲಸಗಳು ಇರ್ಬೋದು, ಅವರವರಿಗೆ ಅವರವರ ಕೆಲಸಗಳು ತುಂಬ ಇರ್ಬೋದು, ಕೆಲಸದ ಒತ್ತಡ ಅದು ಇದು ತುಂಬ ಇರ್ಬೋದು. ಆದರೆ ಇದಕ್ಕೂ ನನಗೆ ಸಮಯ ಕೊಡಲಿಕ್ಕಾಗುವುದಿಲ್ಲ, ಒಂದು ಸ್ವಲ್ಪ ಹೊತ್ತು ನನಗೆ ಸಮಯ ಕೊಡಲಿಕ್ಕಾಗುವುದಿಲ್ಲ ಅಂತ ಹೇಳುವಷ್ಟು ಕೆಲಸಗಳು ಪ್ರಾಯ ಪ್ರಧಾನಮಂತ್ರಿಗೂ ಅಥವಾ ಮುಖ್ಯಮಂತ್ರಿಗೂ ಸಹ ಅಷ್ಟು ಕೆಲಸಗಳು ಇರುವುದಿಲ್ಲ. ಅವರು ಕೆಲಸಗಳಿರ್ಬೋದು. ಅಥವಾ ಇಡೀ ಭಾರತ ದೇಶದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಎಲ್ಲರಿಗಿಂತ ಜಾಸ್ತಿ ಯಾರು ದುಡ್ಡು ಸಂಪಾದನೆ ಮಾಡ್ತಾನೋ, ಶ್ರೀಮಂತನಾಗಿದ್ದಾನೋ ಅಂಥವನಿಗೂ ಸಹ ಅಷ್ಟೆಲ್ಲ ಕೆಲಸಗಳಿರುವುದಿಲ್ಲ. ಒಂದು ಅರ್ಧ ಗಂಟೆನೂ ನನಗೆ ದಿವಸಕ್ಕೆ ದೇವರ ಆರಾಧನೆಗೋಸ್ಕರವೋ ಅಥವಾ ಒಳ್ಳೆ ಕಾರ್ಯಗಳಿಗೋಸ್ಕರವೋ ಸಮಯವನ್ನು ನನಗೆ ಕೊಡಲಿಕ್ಕಾಗುವುದಿಲ್ಲ ಅಂತ ಹೇಳುವಷ್ಟು ಕೆಲಸಗಳು ಅವನಿಗೂ ಸಹ ಇರುವುದಿಲ್ಲ.
ಆದ್ದರಿಂದ ಈ ಈ ಭಗವರಾಧ ಆರಾಧನೆ ಅಥವಾ ಈ ಧಾರ್ಮಿಕವಾದ ಆಚರಣೆಗಳನ್ನು ಮಾಡಬೇಕಾಗಿ ಬಂದಾಗ ಇದನ್ನು ನಾವು ಆಮೇಲೆ ಮಾಡ್ತೀವಿ, ಇನ್ಯಾವಾಗೋ ಮಾಡ್ತೀವಿ ಅಂತ ಹೇಳಿದರೆ ಆಗ ಖಂಡಿತವಾಗಿಯೂ ನಮಗೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಆಗ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ನಾವು ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಒಂದು ಎಚ್ಚರಿಕೆಯನ್ನು ಆ ಕವಿ ಮನುಷ್ಯರಿಗೆ ಕೊಡ್ತಾ ಇದ್ದಾನೆ ಈ ಶ್ಲೋಕವನ್ನು ಹೇಳುವುದರ ಮೂಲಕ. ಆದ್ದರಿಂದ ಆ ಒಂದು ಜೀವನದಲ್ಲಿ ಅದನ್ನೇ ಶಂಕರಾಚಾರ್ಯರು ಸಹ, ಶಂಕರವರು ತಮ್ಮ ತಮ್ಮ ಭಜಗೋವಿಂದ ಸ್ತೋತ್ರದಲ್ಲಿ ಹೇಳಿದ್ದಾರೆ, ಕಾಲ ಕ್ರೀಡತಿ ಗಚ್ಚತ್ಯಾಯುಹು ಅಂತ ಹೇಳಿದ್ದಾರೆ. ಆ ಕಾಲವು ನಮ್ಮ ಜೊತೆಗೆ ಆಟ ಆಡ್ತಾ ಇದೆ, ಆಯುವು ಒಂದೊಂದು ದಿವಸವೂ ಕ್ಷೀಣಿಸ್ತಾ ಇದೆ. ಮತ್ತು ಇದನ್ನೇ ಇದೇ ವಿಷಯವನ್ನು ವೇದವು ಹೇಳ್ತಾ ಇದೆ. ಏನು ಹೇಳ್ತಿದೆ ಅಂತಂದರೆ, ಆ ವೇದದಲ್ಲಿ ಹೇಳಿದ್ದಾರೆ, ದಿವಸ ಸೂರ್ಯೋದಯ ಆಗುತ್ತೆ ಮತ್ತು ಸೂರ್ಯಾಸ್ತಮಯ ಆಗ್ತಾ ಇರುತ್ತೆ. ಒಂದು ಸಲ ಸೂರ್ಯ ಉದಯಿಸುವಾಗ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ಈ ಪ್ರಪಂಚದಲ್ಲಿರುವಂತಹ ಎಲ್ಲ ಪ್ರಾಣಿಗಳ, ಮನುಷ್ಯರು ಮತ್ತು ಎಲ್ಲ ಬೇರೆ ಪ್ರಾಣಿಗಳು, ಎಲ್ಲ ಪ್ರಾಣಿಗಳ ಆಯುಷ್ಯನ ಒಂದು ಅಂಶವನ್ನು ತಾನು ತೆಗೆದುಕೊಂಡು ಉದಯಿಸ್ತಾ ಇದ್ದಾನೆ ಸೂರ್ಯ ಅಂತ ವೇದ ಹೇಳ್ತಾ ಇದೆ. ಮತ್ತು ಅಸ್ತಮಯ ಆಗುವಾಗಲೂ ಎಲ್ಲ ಪ್ರಾಣಿಗಳ, ಎಲ್ಲ ಜೀವಿಗಳ ಒಂದು ಆಯುಷ್ಯನ ಒಂದು ಅಂಶವನ್ನು ತಾನು ತೆಗೆದುಕೊಂಡು ಅಸ್ತಮಯ ಆಗ್ತಾ ಇದ್ದಾನೆ ಅಂತ ವೇದ ಹೇಳ್ತಾ ಇದೆ. ಏನು ದೇವರು ನಮ್ಮ ಆಯುಷ್ಯದ ಅಂಶವನ್ನು ತಗೊಂಡು ಸೂರ್ಯ ಉದಯ ಆಗಬೇಕು ಅಂತಂದರೆ ನಮ್ಮ ಆಯುಷ್ಯವನ್ನು ಸೂರ್ಯ ಯಾಕೆ ತಗೊಳ್ಬೇಕು? ನಾವು ನಮ್ಮ ಆಯುಷ್ಯವನ್ನು ಯಾಕ್ರಿ ಕೊಡಬೇಕು ಸೂರ್ಯನಿಗೆ? ತಾನು ಹಾಗೆ ಉದಯಿಸ್ಲಿಕ್ಕೆ ಆಗೋದಿಲ್ವಾ? ನಮ್ಮ ಆಯುಷ್ಯ ತಗೊಂಡೇ ಉದಯಿಸಬೇಕಾ ಅಥವಾ ನಮ್ಮ ಆಯುಷ್ಯ ತಗೊಂಡ್ರೇ ಸೂರ್ಯಾಸ್ತಮಯ ಆಗಬೇಕಾ ಅಂತಂದರೆ ಅದರ ತಾತ್ಪರ್ಯವೇನು ಅಂತ ಕೇಳಿದರೆ, ಒಂದು ದಿವಸ ಸೂರ್ಯೋದಯ ಆಯಿತು ಅಂತಂದರೆ ಹಿಂದಿನ ರಾತ್ರಿ ಅಷ್ಟು ಕಳೆದು ಹೋಯಿತು ಅಂತ ಅರ್ಥ. ಸೂರ್ಯೋದಯ ಆಯಿತು ಅಂತಂದರೆ ಅದೇ ತಾನೇ ಅರ್ಥ, ರಾತ್ರಿ ಮುಗಿದು ಹೋಯಿತು ಅಂತ ಅರ್ಥ. ರಾತ್ರಿ ಮುಗಿಯಿತು ಅಂತಂದರೆ ನಿನ್ನ ಜೀವನದಲ್ಲಿ ನಿನ್ನ ಆಯುಷ್ಯದ ಪರಿಮಾಣ ಎಷ್ಟಿದೆಯೋ ಅದರೊಳಗೆ ಒಂದು ರಾತ್ರಿ ಮುಗಿದೋಯಿತು, ಅದು ಮತ್ತೆ ಸಿಗುವುದಿಲ್ಲ ಅಂತ ಅರ್ಥ. ಆ ಆಗುವಾಗಿರುವಂತಹ ರಾತ್ರಿ ಮತ್ತೆ ಸಿಗುವುದಿಲ್ಲ, ಅದು ನನಗೆ ಮತ್ತೆ ಬರಬೇಕು ಅಂತಂದರೆ ಅದು ಖಂಡಿತವಾಗಿಯೂ ಬರುವುದಿಲ್ಲ. ಅಥವಾ ಸೂರ್ಯ ಅಸ್ತಮಯ ಆಯಿತು ಅಂತಂದರೆ ಆವತ್ತಿನ ದಿವಸ ಹಗಲು ಮುಗಿದೋಯಿತು ನನ್ನ ಜೀವನದಲ್ಲಿ, ಅದು ಮತ್ತೆ ಆ ಹಗಲು ಮತ್ತೆ ನಮಗೆ ಇವತ್ತು ಸೂರ್ಯಾಸ್ತಮಯ ಆಯಿತು ಅಂದರೆ ಈ ಹಗಲು ನಮ್ಮ ಜೀವನದಲ್ಲಿ ಮುಗಿದೋಯಿತು, ಮತ್ತೆ ಇದು ನಮಗೆ ಸಿಗುವುದಿಲ್ಲ. ಹಾಗೆ ಈಗ ರಾತ್ರಿ ನಡೀತಾ ಇದೆ, ನಾಳೆ ಬೆಳಗ್ಗೆ ಸೂರ್ಯ ಮತ್ತೆ ಸೂರ್ಯ ಬರ್ತಾನೆ, ನಿಮ್ಮ ಎಲ್ಲರ ಒಂದು ಆಯುಷ್ಯದ ಒಂದು ಭಾಗವನ್ನು ತೆಗೆದುಕೊಂಡು ಉದಯಿಸಲಿಕ್ಕೆ ಸೂರ್ಯ ಸೂರ್ಯ ಮತ್ತೆ ನಾಳೆ ಬೆಳಗ್ಗೆ ಬರ್ತಾನೆ, ಬಂದು ಮತ್ತೆ ತಗೊಂಡು ಹೋಗ್ತಾನೆ, ಉದಯಿಸ್ತಾನೆ. ಅಂದರೆ ಅದರ ಅರ್ಥ ಏನು? ನಾಳೆ ಬೆಳಗ್ಗೆ ಆಯಿತು ಅಂತಂದರೆ ಮತ್ತೆ ಈ ರಾತ್ರಿ ಮುಗಿದು ಹೋಗುತ್ತೆ ಅಂತ ಹೀಗೆಲ್ಲ ಆಗ್ತಾ ಇರುತ್ತೆ ಅನ್ನೋದು, ಹೀಗೆ ಹೇಳುವುದು ಆ ಶ್ರುತಿಯ ಒಂದು ತಾತ್ಪರ್ಯ. ಅದನ್ನೇ ಶ್ರುತಿ ಹೇಳ್ತಾ ಇದೆ, ಯೋಸೌ ತಪನ್ನುದೇತಿ ಸ ಸರ್ವೇಷಾಂ ಭೂತಾನಾಂ ಪ್ರಾಣಾನಾದಾಯೋದೇತಿ ಅಂತ.
ಅಸೌ ಯೋ ಓಸ್ತಮೇತಿ ಸ ಸರ್ವೇಷಾಂ ಭೂತಾನಾಂ ಪ್ರಾಣಾನಾದಾಯಾಸ್ತಮೇತಿ ಅಂತ ಆ ಅರುಣ ಪ್ರಶ್ನೆಯು ನಮಗೆ ಹೇಳ್ತಾ ಇದೆ. ಇಲ್ಲೂ ಅಷ್ಟೇ, ಇಲ್ಲೂ ಏನು ಹೇಳ್ತಾ ಇದ್ದಾರೆ, ಇದರ ತಾತ್ಪರ್ಯ ಏನು ಅಂತಂದರೆ ಆ ಕಾಲದ ಒಂದು ಮಹತ್ವದ ಬಗ್ಗೆ ನಮಗೆ ಶಾಸ್ತ್ರಕಾರರು, ವೇದವು, ಶ್ರುತಿಯು ಮತ್ತು ಶಾಸ್ತ್ರಕಾರರು, ಕವಿಗಳು, ಶಂಕರ ಭಗವತ್ಪಾದಾಚಾರ್ಯರು ಇವರೆಲ್ಲರೂ ಉಪದೇಶ ಮಾಡ್ತಾ ಇದ್ದಾರೆ. ಆಗ ಅಂತಹ ಒಂದು ಸಮಯದಲ್ಲಿ ನಮಗೆ ಸಿಗುವಂತಹ ಅಮೂಲ್ಯವಾದಂತಹ ಸಮಯದಲ್ಲಿ ಎಷ್ಟೇ ವ್ಯವಹಾರಗಳಿದ್ದರೂ ಒಂದು ಸ್ವಲ್ಪ ಸಮಯವನ್ನು ಅದಕ್ಕಾಗಿ ಒಂದು ಭಗವಂತನ ಆರಾಧನೆಗೋಸ್ಕರ, ಒಂದು ಒಳ್ಳೆಯ ಕೆಲಸಗಳನ್ನು ಮಾಡು ಮಾಡುವುದಕ್ಕೋಸ್ಕರ ನಾವು ವಿನಿಯೋಗ ಮಾಡಬೇಕು. ವಿನಿಯೋಗ ಮಾಡುವುದರಿಂದ ನಮಗೆ ವಿಶೇಷವಾಗಿಯೂ ಒಳ್ಳೆಯದಾಗುತ್ತೆ. ಇದನ್ನು ಮೊದಲಿಂದಲೇ ಮಾಡ್ತಾ ಬಂದು ಆಮೇಲೆ ರಿಟೈರ್ ಆದಮೇಲೆ ಇನ್ನೂ ಹೆಚ್ಚಿಗೆ ಮಾಡ್ಬೋದು. ರಿಟೈರ್ ಆದ ಶುರುವೇ ರಿಟೈರ್ ಆದಮೇಲೆ ಮಾಡ್ತೀನಿ ಅಂತಂದರೆ ಆಗ ಮನುಷ್ಯನ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಹೇಳೋಕ್ಕಾಗುವುದಿಲ್ಲ. ಆದ್ದರಿಂದ ಆಗ ನಾನು ಇದನ್ನು ಶುರು ಮಾಡ್ತೀನಿ, ನಮ್ಮ ಮಕ್ಕಳಿಗೂ ಇವಾಗ ಏನು ಹೇಳ್ಕೊಡೋದಿಲ್ಲ, ಅವರು ದೊಡ್ಡವರಾದ ಮೇಲೆ ಅವರೆಲ್ಲ ರಿಟೈರ್ ಆದಮೇಲೆ ಅವ್ರು ಮಾಡ್ಕೊಳ್ತಾರೆ ಅಂತ ಹೇಳಿ ಬಿಟ್ಟುಬಿಟ್ರೆ ಅದು ಸಾಧ್ಯವಿಲ್ಲ. ಇದು ಮನುಷ್ಯನಿಗೆ ಈ ಒಂದು ಧಾರ್ಮಿಕ ಚಿಂತನೆ, ಧಾರ್ಮಿಕ ಆಚರಣೆ ಅನ್ನೋದು ಮನುಷ್ಯನಿಗೆ ಜೀವನದ ಆರಂಭದಿಂದಲೇ ಬೇಕು. ಚಿಕ್ಕ ವಯಸ್ಸಿನಿಂದಲೇ ನಮಗೆ ಇಂತಹ ಒಂದು ಸಂಸ್ಕಾರ ಬೇಕು. ಅದು ಬಂದರೆ ಮಾತ್ರ ದೊಡ್ಡವರಾದ ಮೇಲೆ ನಾವು ಒಳ್ಳೆಯ ಮಾರ್ಗದಲ್ಲಿ ಇರಲಿಕ್ಕೆ ಸಾಧ್ಯವಾಗುತ್ತೆ. ಚಿಕ್ಕ ವಯಸ್ಸಿನಿಂದ ಯಾವುದನ್ನು ನಾವು ಅಭ್ಯಾಸ ಮಾಡಲಿಲ್ವೋ ಅದನ್ನು ವಯಸ್ಸಾದ ಮೇಲೆ ಕೂತ್ಕೊಂಡು ಅಭ್ಯಾಸ ಮಾಡ್ತೀನಿ ಅಂತಂದರೆ ಅದು ಖಂಡಿತವಾಗಿಯೂ ಸಾಧ್ಯ ಆಗುವಂತಹ ಕೆಲಸ ಅಲ್ಲ. ಆದ್ದರಿಂದ ಈ ರೀತಿಯಾದಂತಹ ಒಂದು ಲೌಕಿಕವಾದಂತಹ ಜೀವನದ ಜೊತೆಗೆ ಒಂದು ಆಧ್ಯಾತ್ಮಿಕವಾದಂತಹ ಅಂದರೆ ಧಾರ್ಮಿಕವಾದಂತಹ ಜೀವನದ ಕಡೆಗೂ ನಮ್ಮ ವಿಶೇಷವಾದಂತಹ ಗಮನ ಇರಬೇಕು. ತದ್ವಾರ ಪ್ರತಿಯೊಬ್ಬರು ಅವರವರ ಶಕ್ತಿ ಸಾಮರ್ಥ್ಯಗಳಿಗೆ ಅನುಸಾರವಾಗಿ ತಮ್ಮ ತಮ್ಮ ಧಾರ್ಮಿಕ ಆಚರಣೆಗಳನ್ನು ಶ್ರದ್ಧೆಯಿಂದ ಮಾಡಿಕೊಂಡು ಹೋಗಬೇಕು. ಮತ್ತು ಇನ್ನೊಂದು ವಿಷಯ ಏನು ಅಂತ ಕೇಳಿದರೆ, ಈ ಧಾರ್ಮಿಕ ಆಚರಣೆ ಇದೆಲ್ಲವುದು ಇವತ್ತಿನ ದಿವಸ ನಾವು ಶುರು ಮಾಡಿದ ತಕ್ಷಣ ನಾಳೆನೇ ನಮಗೆ ಫಲವನ್ನು ಕೊಡುವಂತಹ ಆಚರಣೆ ಅಲ್ಲ ಇದು. ಇವತ್ತಿನ ದಿವಸ ನಾವು ಶುರು ಮಾಡಿ ಏನೋ ಒಂದು ಧಾರ್ಮಿಕ ಆಚರಣೆ ಮಾಡಿದ್ದೀವಿ, ತಕ್ಷಣ ನಾಳೆಗೆ ಅದು ಫಲ ಕೊಡುತ್ತೆ ಅಂತ ಆ ರೀತಿಯಾದಂತಹ ಕಾರ್ಯ ಅಲ್ಲ ಇದು. ಲೋಕದಲ್ಲಿ ಕೆಲವು ಸಾಮಾನ್ಯವಾದಂತಹ ಕಾರ್ಯಗಳೇ ಇವತ್ತಿನ ದಿವಸ ನಾವು ಶುರು ಮಾಡಿದರೆ ಅದೆಷ್ಟೋ ವರ್ಷಗಳಾದ ಮೇಲೆ ನಮಗೆ ಫಲ ಕೊಡುತ್ತೆ. ಹಾಗಿರಬೇಕಾದರೆ ಈ ಧಾರ್ಮಿಕವಾದಂತಹ ಆಚರಣೆ ಏನಿದೆಯೋ ಅದನ್ನು ನಾವು ಇವತ್ತಿನ ದಿವಸ ಶುರು ಮಾಡಿ ತಕ್ಷಣ ನಾಳೆ ದಿವಸ ಅದರ ಫಲವನ್ನು ಪಡೆಯಬೇಕು ಅಂತಂದರೆ ಅದು ಖಂಡಿತವಾಗಿಯೂ ಸಾಧ್ಯವಿಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ಇನ್ನೊಂದು ಮಾತು ಹೇಳಿದ್ದಾರೆ, ಬಾಲ್ಯೇ ವಯಸ್ಸಿ ತತ್ಕುರ್ಯಾತ್ ಏನ ವೃದ್ಧ ಸುಖಂ ವಸೇತ್, ಯಾವಜ್ಜೀವಂಚ ತತ್ಕುರ್ಯಾತ್ ಏನ ಅಮುತ್ರ ಸುಖಂ ವಸೇತ್ ಅಂತ ಹೇಳಿದ್ದಾರೆ. ಏನಿದರ ಅರ್ಥ? ಒಬ್ಬ ಮನುಷ್ಯ ದೊಡ್ಡವನಾದ ಮೇಲೆ ಸುಖವಾಗಿರಬೇಕು, ಯಾವ ತೊಂದರೆಯೂ ಇಲ್ಲದೆ ಸುಖವಾಗಿ ಜೀವನ ನಡೆಸಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅಂದರೆ ಏನು? ಅದೇ ದೊಡ್ಡವರಾದ ಮೇಲೆ ಅಂದರೆ ಈಗ ಹೇಳಿದ ಹಾಗೆ ರಿಟೈರ್ ಆದಮೇಲೆ ರಿಟೈರ್ ಆದಮೇಲೆ ಮನೆಯಲ್ಲೇ ಚೆನ್ನಾಗಿ ಕೂತ್ಕೊಂಡು ಇನ್ನು ಯಾವ ಕೆಲಸ, ಇನ್ನು ಯಾವ ಶ್ರಮವೂ ಇಲ್ಲದೆ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿರಬೇಕು. ಯಾಕಂದರೆ ವಯಸ್ಸಾಗುವ ಹೊತ್ತಿಗೆ ಆ ರಿಟೈರ್ ಆಗುವಂತಹ ಸಮಯ ಯಾವಾಗ ಬರುತ್ತೋ ಆವಾಗ ಇನ್ನು ಕಷ್ಟಪಡುವಷ್ಟು ಶಕ್ತಿ ಇರುವುದಿಲ್ಲ. ಹೇಗೆ ಯೌವನದಲ್ಲಿ ಎಷ್ಟು ಕಷ್ಟಪಡುವ ಶಕ್ತಿ ಇರುತ್ತೋ ಶರೀರದಲ್ಲಿ ಅಷ್ಟು ಶಕ್ತಿ ಆವಾಗ ಇರುವುದಿಲ್ಲ. ಹಾಗಾಗಿ ಆವಾಗ ನಾವು ಕಷ್ಟಪಡಲಿಕ್ಕೆ ಕಟ್ಟು ಕಷ್ಟಪಟ್ಟು ಕೆಲಸ ಮಾಡೋಕ್ಕಾಗುವುದಿಲ್ಲ. ಆದ್ದರಿಂದ ಆವಾಗ ನಾವು ಸುಖವಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದೆಲ್ಲವುದನ್ನು ಚಿಕ್ಕ ವಯಸ್ಸಿನಲ್ಲೇ ಮಾಡಿಕೊಳ್ಳಬೇಕು. ಅದೆಲ್ಲವುದು ಮಾಡಿಟ್ಟುಕೊಂಡ್ರೆ ಆಮೇಲೆ ರಿಟೈರ್ ಆದಮೇಲೆ ನಾವು ಯಾವ ಕಷ್ಟ ಪಡಬೇಕಾಗಿಲ್ಲ, ಎಲ್ಲ ನಮ್ಮ ಕೈಯಲ್ಲೇ ಇರುತ್ತೆ. ಅದನ್ನು ಇಟ್ಕೊಂಡು ನಾವು ಸುಖವಾಗಿ ಜೀವನ ನಡೆಸ್ಬೋದು. ಆದ್ದರಿಂದ ವೃದ್ಧರಾದ ಮೇಲೆ ಸುಖವಾಗಿರಬೇಕು ಅಂದರೆ ಇದು ಲೌಕಿಕ ಜೀವನದ ವಿಷಯ ಇಟ್ಕೊಂಡು ಹೇಳ್ತಿದ್ದಾರೆ. ಲೌಕಿಕ ಜೀವನದಲ್ಲಿ ನಾವು ವೃದ್ಧರಾದ ಮೇಲೆ ಚೆನ್ನಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದಕ್ಕಾಗಿ ಅದನ್ನು ಚಿಕ್ಕ ವಯಸ್ಸಿನಲ್ಲೇ ನಾವು ಮಾಡಿಕೊಳ್ಳಬೇಕು. ಬಾಲ್ಯೇ ವಯಸ್ಸಿ ತತ್ಕುರ್ಯಾತ್ ಏನ ವೃದ್ಧ ಸುಖಂ ವಸೇತ್. ಹಾಗೆ ಯಾವಜ್ಜೀವಂಚ ತತ್ಕುರ್ಯಾತ್ ಏನ ಅಮುತ್ರ ಸುಖಂ ವಸೇತ್. ಅಮುತ್ರ ಅಂತಂದರೆ ಏನು? ಮುಂದಿನ ಲೋಕಗಳಲ್ಲಿ ಮತ್ತು ಮುಂದಿನ ಜನ್ಮಗಳಲ್ಲಿ, ಆನಂತರ ಮುಂದಿನ ಜನ್ಮಗಳು, ಮುಂದಿನ ಲೋಕ ಮತ್ತು ಮುಂದಿನ ಜನ್ಮಗಳಲ್ಲೂ ನಾವು ಸುಖವಾಗಿ ಚೆನ್ನಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದನ್ನು ಜೀವನ ಪೂರ್ತಿ ಮಾಡಬೇಕು. ಯಾವಜ್ಜೀವಂ ಚಿಕ್ಕ ವಯಸ್ಸಿನಿಂದ ಆರಂಭ ಮಾಡಿ ಜೀವನ ಪೂರ್ತಿ ಅದನ್ನು ನಾವು ಮಾಡಬೇಕು. ಅದೇ ಧಾರ್ಮಿಕ ಆಚರಣೆ. ಮುಂದಿನ ಲೋಕಗಳಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ನಾವು ಸುಖವಾಗಿರುವುದು ಅಂತಂದರೆ ಅದು ಯಾವುದರಿಂದ ಸುಖವಾಗಿರ್ಲಿಕ್ಕಾಗುತ್ತೆ? ಇಲ್ಲಿ ನಾವು ಸಂಪಾದನೆ ಮಾಡಿದ್ದನ್ನು ಯಾವುದನ್ನು ತೊಗೊಂಡು ಹೋಗ್ಲಿಕ್ಕಾಗುವುದಿಲ್ಲ. ಅದು ಯಾವುದನ್ನು ಹಾಗೆ ನಮ್ಗೆ ನಾವು ತೊಗೊಂಡು ಹೋಗ್ಲಿಕ್ಕಾಗುವುದಿಲ್ಲ. ಎಲ್ಲ ಇದೆ ನಮ್ಮ ಕೈಯಲ್ಲಿ, ಸುಮಾರೆಲ್ಲ ಸಂಪಾದನೆ ಮಾಡಿದ್ದೀವಿ, ಎಲ್ಲ ಇದೆ, ಅದನ್ನು ಹಾಗೆ ತೊಗೊಂಡು ಹೋಗ್ಲಿಕ್ಕಾಗುವುದಿಲ್ಲ. ಮತ್ತು ಹೆಂಗೆ ತೊಗೊಂಡು ಹೋಗುವುದು ಅಂತಂದರೆ ಧಾರ್ಮಿಕವಾದ ಆಚರಣೆಯನ್ನು ಮಾಡಿದರೆ ಆ ಧರ್ಮವು ನಮ್ಮ ಜೊತೆಗೆ, ನಾವು ಎಲ್ಲಿಗೆ ಹೋದರೂ ನಮ್ಮ ಜೊತೆಗೆ ಬರುತ್ತೆ. ಆದ್ದರಿಂದ ಅಲ್ಲಿಗೆ ಮುಂದಿನ ಲೋಕದಲ್ಲೂ ನಾವು ಸುಖವಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದನ್ನು ಈ ಲೋಕದಲ್ಲಿದ್ದಾವಾಗ ಯಾವಜ್ಜೀವ ಮಾಡಬೇಕು ಎಂಬುದಾಗಿ ಶಾಸ್ತ್ರ ಹೇಳ್ತಾ ಇದೆ. ಆದ್ದರಿಂದ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಬೇಕಾಗಿ ಬಂದಾಗ ಅದನ್ನು ಆಮೇಲೆ ಮಾಡ್ತೀನಿ, ಇನ್ಯಾವಾಗೋ ಶುರು ಮಾಡ್ತೀನಿ ಅಂತ ನಾವು ಮಾಡಬಾರದು ಎಂಬುದಾಗಿ ಶಾಸ್ತ್ರವು ಉಪದೇಶ ಮಾಡ್ತಾ ಇದೆ. ಇದನ್ನೇ ಶಂಕರ ಭಗವತ್ಪಾದಾಚಾರ್ಯರು ಸಹ ಆ ಒಂದು ವಿಷಯದಲ್ಲಿ, ಆ ಒಂದು ಶ್ಲೋಕದಲ್ಲಿ, ಭಜಗೋವಿಂದಂ ಅನ್ನುವಂತಹ ಸ್ತೋತ್ರದಲ್ಲಿ ಈ ಒಂದು ವಿಷಯವನ್ನು ಇದರಿಂದ ಆರಂಭ ಮಾಡಿ ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಧವಾದಂತಹ ವಿಚಾರಗಳನ್ನು ಅಲ್ಲಿ ಉಪದೇಶ ಮಾಡಿದ್ದಾರೆ. ಇಲ್ಲಿ ನಾವು ನಮ್ಮ ಜೀವನದಲ್ಲಿ ನಾವು ಸರಿಯಾದಂತಹ ರೀತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಆಗ ಅದರ ಫಲವನ್ನು ನಾವು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಮ್ಮ ಆತ್ಮೋದ್ಧಾರ ಆಗುತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನೆ, ಉದ್ಧರೇದ ಆತ್ಮನ ಆತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ ಅಂತ ಒಂದು ಮಾತಿದೆ. ಇದರ ಅರ್ಥ ಏನು? ಉದ್ಧರೇದ ಆತ್ಮನ ಆತ್ಮಾನಂ, ಪ್ರತಿಯೊಬ್ಬನೂ ಅವನ ಸಂಕ್ಷೇ ಸಾಮಾನ್ಯವಾಗಿ ಇದರ ಅರ್ಥ ಹೇಳಬೇಕು ಅಂತಂದರೆ ಪ್ರತಿಯೊಬ್ಬನೂ ಅವನ ಆತ್ಮೋದ್ಧಾರಕ್ಕಾಗಿ ಶ್ರಮಿಸಬೇಕು, ಆತ್ಮೋದ್ಧಾರ ಉಂಟಾಗುವ ಕಾರ್ಯಗಳನ್ನು ಮಾಡಿಕೊಳ್ಳಬೇಕು.